ಈ ವಾರ ರಾಜಸ್ಥಾನದಲ್ಲಿ ಕನಿಷ್ಠ ಹನ್ನೆರಡು ಜನರು ಶಂಕಿತ ಬಿಸಿಲಿನ ಶಾಖದ ಹೊಡೆತದಿಂದ ಸಾವನ್ನಪ್ಪಿದ್ದಾರೆ. ಹೀಟ್ ಸ್ಟ್ರೋಕ್ ತರಹದ ರೋಗ ಲಕ್ಷಣಗಳಿಂದ ಜನರು ಅನಾರೋಗ್ಯಕ್ಕೆ ಒಳಗಾಗಿದ್ದರಿಂದ ರಾಜಸ್ಥಾನದಲ್ಲಿ ಸಾವು ಸಂಭವಿಸಿದೆ ಎಂದು ಶಂಕಿಸಲಾಗಿದೆ. ಆದರೆ ಅಧಿಕಾರಿಗಳು ಇನ್ನೂ ಕಾರಣವನ್ನ ಪತ್ತೆ ಮಾಡಿಲ್ಲ. ಜಲೋರ್ನಲ್ಲಿ ನಾಲ್ಕು ಸಾವುಗಳು ವರದಿಯಾಗಿದ್ದರೆ, ಬಾರ್ಮರ್ನಲ್ಲಿ ಇಬ್ಬರು ದೈನಂದಿನ ಕೂಲಿ ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಅಲ್ಲಿ ತಾಪಮಾನವು ಗುರುವಾರ ನಲವತ್ತೆಂಟು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್ಗೆ ಏರಿತ್ತು. ಇದು ಈ ವರ್ಷ ದೇಶದಲ್ಲಿ ದಾಖಲಾದ ಗರಿಷ್ಠ ತಾಪಮಾನವಾಗಿದೆ. ತೀವ್ರ ಶಾಖದ ಅಲೆಗಳು ಅಲ್ವಾರ್, ಬಿಲ್ವಾರ್, ಬಲೋತ್ರಾ ಮತ್ತು ಜೈಸಲ್ಮೇರ್ನಲ್ಲಿ ಜೀವಗಳನ್ನು ಬಲಿ ತೆಗೆದುಕೊಂಡಿವೆ. ರಾಜಸ್ಥಾನದ ವಿಪತ್ತು ನಿರ್ವಹಣೆ ಮತ್ತು ಪರಿಹಾರ ಸಚಿವ ಕಿರೋರಿ ಲಾಲ್ ಮೀನಾ ಅವರು ತಮ್ಮ ಸರ್ಕಾರವು ಎಲ್ಲ ಸಂತ್ರಸ್ತರಿಗೆ ಪರಿಹಾರ ಪ್ಯಾಕೇಜ್ ಅನ್ನು ನೀಡುತ್ತಿದೆ ಎಂದು ಹೇಳಿದ್ದಾರೆ. ಜಾಗತಿಕ ತಾಪಮಾನ ಏರಿಕೆಯನ್ನ ಉಲ್ಲೇಖಿಸಿದ ಅವರು ಜನರು ಎಚ್ಚರಿಕೆಯಿಂದ ಇರುವಂತೆ ಕೇಳಿಕೊಂಡರು. ಪಂಜಾಬ್, ಹರಿಯಾಣ, ಗುಜರಾತ್, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿರುವ ಗುರುವಾರ ಗರಿಷ್ಠ ತಾಪಮಾನ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ಗೆ ತಲುಪಿದೆ ಎಂದು ಅಧಿಕೃತ ಅಂಕಿಅಂಶಗಳು ತೋರಿವೆ. ಭಾರತೀಯ ಹವಾಮಾನ ಇಲಾಖೆ ಗುರುವಾರ ರಾಜಸ್ಥಾನ, ಪಂಜಾಬ್, ಹರಿಯಾಣ, ಛತ್ತೀಸ್ಗಢ, ದೆಹಲಿ ಮತ್ತು ಉತ್ತರ ಪ್ರದೇಶಗಳಿಗೆ ರೆಡ್ ಅಲರ್ಟ್ ಎಚ್ಚರಿಕೆಯನ್ನ ನೀಡಿದ್ದು, ದೈಹಿಕವಾಗಿ ದುರ್ಬಲರಾಗಿರುವ ಜನರಿಗೆ ತೀವ್ರ ಕಾಳಜಿ ವಹಿಸಬೇಕು ಎಂದು ಸೂಚಿಸಿದೆ. ಮುಂದಿನ ಮೂರು ದಿನಗಳಲ್ಲಿ ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ, ದೆಹಲಿ ಮತ್ತು ರಾಜಸ್ಥಾನಗಳಲ್ಲಿ ಬೆಚ್ಚಗಿನ ರಾತ್ರಿಯ ಪರಿ ಪರಿಸ್ಥಿತಿಗಳು ಶಾಖ ಸಂಬಂಧಿತ ಒತ್ತಡವನ್ನು ಇನ್ನಷ್ಟು ಉಲ್ಬಣಗೊಳಿಸಬಹುದು ಎಂದು ಹವಾಮಾನ ಕಚೇರಿ ಹೇಳಿದೆ. ಏಳು ಹಂತದ ಲೋಕಸಭಾ ಚುನಾವಣೆಯಲ್ಲಿ ಹಂತ ಹಂತಕ್ಕೆ ಕಾರಣವಾಗಿರುವ ತೀವ್ರವಾದ ಶಾಖವು ಭಾರತದ ವಿದ್ಯುತ್ ಬೇಡಿಕೆಯನ್ನು ಅದರ ಕಾಲೋಚಿತ ಗರಿಷ್ಠವಾದ ಎರಡುನೂರ ಮೂವತ್ತೇಳು ಗಿಗಾವ್ಯಾಟ್ಗಳಿಗೆ ತಳ್ಳಿದೆ. ಈ ವಾರದ ಆರಂಭದಲ್ಲಿ ಅದರ ಹಿಂದಿನ ದಾಖಲೆಗಿಂತ ಕನಿಷ್ಠ ಎರಡುನೂರ ಮೂವತ್ನಾಲ್ಕು ಜಿಡಬ್ಲ್ಯೂ ಅನ್ನು ಮೀರಿಸಿದೆ. ಉತ್ತರ ಭಾರತವು ಬಿಸಿಲಿಗಾಗಿ ತತ್ತರಿಸಿದರೆ, ದಕ್ಷಿಣದ ಕೇರಳ ಮತ್ತು ತಮಿಳುನಾಡಿನಲ್ಲಿ ಕಳೆದ ಕೆಲವು ದಿನಗಳಿಂದ ಭಾರೀ ಮಳೆಯಾಗುತ್ತಿದೆ. ಉಭಯ ರಾಜ್ಯಗಳ ಹಲವು ಭಾಗಗಳಲ್ಲಿ ಗುರುವಾರವೂ ತುಂತುರು ಮಳೆ ಮುಂದುವರೆದಿದ್ದು, ಹಲವು ನಗರಗಳು ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿದೆ.